ಗ್ರಾಮೀಣ ಪ್ರದೇಶ ಎಲ್ಲರಿಗೂ ಗೊತ್ತಿದೆ. ಒಂದು ಹಳ್ಳಿಯಲ್ಲಿ ಒಂದು ಕೆಳ ಮಧ್ಯಮ ವರ್ಗದ ಕುಟುಂಬ, ಗಂಡ ಹೆಂಡತಿ ಮಕ್ಕಳಿದ್ದಾರೆ, ರೈತ ಕುಟುಂಬ ಅಂತ ಅನ್ಕೊಳ್ಳಿ. ಗ್ಯಾರಂಟಿ ಬರುವುದಕ್ಕಿಂತ ಮುಂಚೆ ಆ ರೈತನಿಗೆ ಎರಡು ಸಲ 4,000 ರೂಪಾಯಿ ರೈತ ಸಮ್ಮಾನ ಅಂತ ಬರ್ತಿತ್ತು. ನೀವು ಗ್ಯಾರಂಟಿ ಬಂದ ಮೇಲೆ ಏನಂದ್ರಿ, ನೀನ್ ಹೆಂಡತಿ ಕೊಡ್ತಿದ್ವಲ್ಲಪ್ಪ, ನಿನ್ಗೆ ಯಾಕೆ ಬೇಕು 4,000, ನಾವು ಕೊಡಲ್ಲ ಅಂದ್ರಿ. ಓಕೆ ಅಂದ, ಹೆಂಗು ನನ್ನ ಹೆಂಡತಿಗೆ ಬರುತ್ತೆ ಅಂದ. ಆ ರೈತನ ಮಗುಗೆ ಒಂದು ಸ್ಕಾಲರ್ಶಿಪ್ ಬರ್ತಾ ಇತ್ತು, ರೈತ ವಿದ್ಯಾನಿಧಿ ಅಂತ. ಗ್ಯಾರಂಟಿ ಕೊಡ್ತಾ ಇದೀವಲ್ಲಪ್ಪ, ಅದ್ಯಾಕೆ ಬೇಕು ನಿಮ್ಮ ಮಕ್ಕಳಿಗೆ ಅಂದ್ರಿ. ಅದನ್ನು ಬಿಟ್ಟ ಅವನು. ಆಯ್ತು. ಅವನೊಂದು ಬೋರ್ ಹಾಕ್ಸಿದ್ರೆ ಸರ್ಕಾರ ಉಚಿತವಾಗಿ ಒಂದು TC ಕೊಡ್ತಾ ಇತ್ತು. ನೀವೇನಂದ್ರಿ, ಗ್ಯಾರಂಟಿ ಕೊಡ್ತಾ ಇದೀವಿ, ಅದು TC ದುಡ್ಡು ಕಟ್ಟು ಅಂದ್ರಿ. 2.5ರಿಂದ 3 ಲಕ್ಷ ರೂಪಾಯಿ ಒಂದು TC ಕಟ್ಟಬೇಕು ಅವನು. ನೀವು 24,000 ಒಂದು ವರ್ಷಕ್ಕೆ ನೀನ್ ಹೆಂಡತಿ ಕೊಡ್ತಾ ಇದೀವಿ, 2.5 ಲಕ್ಷ ನೀನ್ TC ಕಟ್ಟು ಅಂದ್ರೆ ಅವನು 10 ವರ್ಷ ಹೆಂಡತಿಗೆ ಬರೋ ದುಡ್ಡನ್ನು ಒಂದ್ಸಲ ಕಟ್ತಾರೆ ಅವನು. ಅವನೊಂದು ಜಮೀನನ್ನ ಮಾರ್ದ ಅಥವಾ ಖರೀದಿ ಮಾಡ್ದ ಅಂತ ಹೋದ್ರೆ ರಿಜಿಸ್ಟ್ರೇಷನ್ಗೆ ಸಬ್ ರಿಜಿಸ್ಟರ್ ಆಫೀಸ್ಗೆ ಹೋದ್ರೆ ಎದೆ ಹೊಡ್ಕತಾನ ಅವನು. ಅರೆ ಹೋದ್ ತಿಂಗಳಾರು ಇಷ್ಟಿತ್ತಲ್ಲಪ್ಪ, ಈಗ ಎಷ್ಟು ಕಟ್ಟಬೇಕು ಅಂತ. ಬೇಡ, ಅವ್ರಪ್ಪ ಅವನಿಗೆ ಗಿಫ್ಟ್ ಡೀಡ್ ಮಾಡಿದ್ರು ಕೂಡ ಅದನ್ನ ರಿಜಿಸ್ಟರ್ ಮಾಡಿಸ್ಕೊಳ್ಳೋ, ಗಿಫ್ಟ್ ಡೀಡ್ ರಿಜಿಸ್ಟರ್ ಮಾಡಿಸ್ಕೊಳ್ಳೋದಕ್ಕೆ 2 ಪಟ್ಟಾಗಿದೆ. ಹುಷಾರಿಲ್ಲ ಸರ್ಕಾರಿ ಆಸ್ಪತ್ರೆಗೆ ಹೋದ್ರೆ ಮುಂಚೆ ಎಷ್ಟಿತ್ತು ಈಗ ಎಷ್ಟಿದೆ. ಊರಿಗೆ ಹೋಗೋಣ ಅಂತ ಬಸ್ ಹತ್ತಿದ್ರೆ ಮುಂಚೆ.